Hi friends, welcome to Chaithra vlogs. ಇದು ಕಂಟಿನ್ಯೂ ವಿಡಿಯೋ ಇರುತ್ತೆ. ಹೋದ ವಿಡಿಯೋದಲ್ಲಿ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಸ್ಯಾರಿಗಳು. ಅದರಲ್ಲಿ ಒಂದು ಸುಮಾರು ಜನ ಬುಕ್ ಮಾಡ್ಕೊಂಡಿದ್ದಾರೆ. ತುಂಬಾ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಥರ ಸಪೋರ್ಟ್ ಮಾಡ್ತಾರೆ ಫ್ರೆಂಡ್ಸ್. ಈಗ ತೋರಿಸೋದೆಲ್ಲ ನಿಮಗೆ ಸೆಮಿ ಕ್ರೇಪಲ್ಲಿ ಇರುತ್ತೆ. ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಆಗಿರ್ಬೋದು ಮತ್ತು ಕಲರ್ ಕಾಂಬಿನೇಷನ್ ಆಗಿರ್ಬೋದು ತುಂಬಾ ಚೆನ್ನಾಗಿದೆ. ಫಸ್ಟ್ ಬಂದು ರಾಯಲ್ ಬ್ಲೂ ನೋಡಿ, ಇದಂತೂ ಫುಲ್ಲು ಎಲ್ಲರೂ ಇಷ್ಟಪಡೋ ಕಲರ್ ಆಗಿಬಿಟ್ಟಿದೆ ಈಗಂತೂ. ತುಂಬಾ ಚೆನ್ನಾಗಿದೆ. ಅದರಲ್ಲೂ ನೀವು ಈ ಥರ ವೈಟ್ ಬ್ಲೌಸ್ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ರನ್ನಿಂಗ್ ಬರುತ್ತೆ ಸೇಮ್. ಈ ಥರ ನೀವು ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಇದು ಬಂದು ನಿಮಗೆ 150 ಆಗುತ್ತೆ ನೋಡಿ. ಇದು 1 ಮೀಟರ್ ಇರುತ್ತೆ, ನೀವು ಸಪ್ರೇಟಾಗಿ ತೊಗೋಬೇಕು. ಇದು ಬಂದು ನಿಮಗೆ 1100 ರೂಪಾಯಿ ಆಗುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ತುಂಬಾ ಆರಾಮಾಗಿ ತೊಗೋಬೋದು ನೋಡಿ. ನಿಮಗೆ ಡೀಟೇಲ್ ಫೋಟೋ ಬೇಕು ಅಂದರೆ ನನಗೆ ವಾಟ್ಸಪ್ ಮಾಡಿ ಫ್ರೆಂಡ್ಸ್. ಇದು ಓಪನ್ ಮಾಡಿದ್ರೆ ಇಷ್ಟು ನೀಟಾಗಿ ಮಡ್ಸೋಕ್ಕಾಗೋದಿಲ್ಲ, ಅದಕ್ಕೆ ಈ ಥರ ತೋರಿಸ್ತಾ ಇದ್ದೀನಿ ನಿಮಗೆ. ಈ ಥರ ಇದು ಬೇಕು ಅಂದರೆ ನಿಮಗೆ ವಾಟ್ಸಪ್ ಮಾಡಿ, ಈ ಮೇಲ್ಗಡೆ ಕೊಟ್ಟಿರ್ತೀನಲ್ಲ ಆ ನಂಬರ್ಗೆ. ಇದು ಫಸ್ಟ್ ಒನ್ ಸ್ಯಾರಿ. ಇದು ಬಂದು ಸಣ್ಣ ಅಂಚು ನೋಡಿ, 1 ಇಂಚು ಬಾರ್ಡರ್ ಬರುತ್ತೆ, ತುಂಬಾ ಚೆನ್ನಾಗಿದೆ. ಇದೂ ಅಷ್ಟೇ, ಇದು ಅಷ್ಟೇ ರನ್ನಿಂಗೇ ಬ್ಲೌಸ್ ಇರುತ್ತೆ ಫ್ರೆಂಡ್ಸ್. ಇದಕ್ಕೂ ನೀವು ಈ ಥರ ವೈಟ್ ಬ್ಲೌಸ್ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗೆಲ್ಲ ಆಲ್ಮೋಸ್ಟ್ ಇದೊಂದು ಬ್ಲೌಸ್ ಇದ್ದರೆ ಸುಮಾರು ಕ್ರೇಪ್ ಸಿಲ್ಕೆ ಆರಾಮಾಗಿ ಹಾಕೋಬೋದು. ಈಗ ತೋರಿಸ್ತೀನಿ ನಿಮಗೆ ಯಾವ್ದ್ಯಾವ್ದಕ್ಕೆಲ್ಲ. ನಾನು ಆಲ್ಮೋಸ್ಟ್ ಇಷ್ಟು ಸೀರೆಗಳಿಗೆ ಆರಾಮಾಗಿ ಈ ಥರ ಬ್ಲೌಸ್ ಒಂದು ನೀವು ಹೊಲ್ಸ್ಕೊಂಡ್ರೆ ತುಂಬ ಸ್ಯಾರಿಗೆ ವೇರ್ ಮಾಡ್ಬೋದು. ಇದೊಂದು ಇದು ಬಂದು ನಿಮಗೆ ಪ್ರೈಸು 900 ರೂಪಾಯಿ ಆಗುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಬಂದು ಇದು ರಾಯಲ್ ಬ್ಲೂನೇ ನೋಡಿ. ಇದು ಕಾಪರ್ ಕಲರಲ್ಲಿ ಬಾರ್ಡ್ರ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಇದಕ್ಕೂ ಅಷ್ಟೇ ನೀವು ಈ ಥರ ಬ್ಲೌಸ್ ವೇರ್ ಮಾಡಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ತುಂಬಾ ಚೆನ್ನಾಗಿದೆ. ಮತ್ತು ವೆಯ್ಟು ಅಷ್ಟೇ ತುಂಬಾ ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ. ರಾಯಲ್ ಬ್ಲೂ ಕಲರು ಈಗಂತೂ ತುಂಬಾ ಜನ ವೇರ್ ಮಾಡ್ತಾ ಇದ್ದಾರೆ. ಇದು ಬಂದು ನಿಮಗೆ ಇಷ್ಟು ಗ್ಯಾಪಲ್ಲಿ ನಿಮಗೆ ಬಾರ್ಡ್ರ್ ಬರುತ್ತೆ, ಮೇಲ್ಗಡೆ ಈ ಥರ ಬಾರ್ಡ್ರ್ ಬರುತ್ತೆ ನೋಡಿ, ತುಂಬಾ ಚೆನ್ನಾಗಿದೆ. ಇದು ಬಂದು ನಿಮಗೆ 1100 ರೂಪಾಯಿ, ಫ್ರೀ ಶಿಪ್ಪಿಂಗು ಇದು ಫ್ರೆಂಡ್ಸ್. ನೆಕ್ಸ್ಟ್ ಬಂದು ರೆಡ್ ಕಲರು, ಇದು ಅಷ್ಟೇ ತುಂಬ ಜನ ಇಷ್ಟಪಡೋ ಕಲರು, ಡಾರ್ಕ್ ರೆಡ್ಡು ನೋಡಿ ಎಷ್ಟು ಚೆನ್ನಾಗಿದೆ. ಗೋಲ್ಡ್ ಬಾರ್ಡರ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಮತ್ತು ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ ನಿಮಗೆ 1100 ರೂಪಾಯಿ ಆಗುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ ನೋಡಿ. ಇದಕ್ಕೂ ಅಷ್ಟೇ ನೋಡಿ, ನಿಮಗೆ ಎಲ್ಲ ಸೀರೆಗೂ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಈ ವೈಟ್ ಬ್ಲೌಸು ಅಂತ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಈ ಒಂದು ಬ್ಲೌಸಿಂದ ಸುಮಾರು ಸ್ಯಾರಿ ವೇರ್ ಮಾಡ್ಬೋದು. ಇದಂತೂ ನನಗೆ ತುಂಬಾ ಇಷ್ಟ ಆಯಿತು. ಇಲ್ಲೂ ತುಂಬ ಜನ ತಗೊಂಡ್ರು ಇದನ್ನು ಇಷ್ಟಪಟ್ಟು. ಗೋಲ್ಡ್ ಕಲರ್ ಬಾರ್ಡ್ರ್ ಇರೋದ್ರಿಂದ ಮತ್ತು ರೆಡ್ ಕಲರ್ ಸ್ಯಾರಿ ಇರೋದ್ರಿಂದ ತುಂಬ ಜನ ಇಷ್ಟಪಟ್ಟರು. ಒಂಥರ ರಿಚ್ ಫೀಲ್ ಕೊಡುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಬಂದು ಈ ಕಲರು, ಇದು ಅಷ್ಟೇ. ಇಲ್ಲಿ ಆಲ್ಮೋಸ್ಟು ನಾನು ಡಾರ್ಕ್ ಕಲರೇ ಫ್ರೆಂಡ್ಸ್ ಎಲ್ಲ ತಂದಿರೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಕ್ರೇಪಲ್ಲಿ ನೀವು ಡಾರ್ಕ್ ಕಲರ್ ಹಾಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ನೋಡಿ, ಹಿಟ್ಟು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಕಲರ್ ಕಾಂಬಿನೇಷನ್ ಅಂತೂ. ನೋಡಿ, ಇದು ಅಷ್ಟೇ ನಿಮಗೆ 1100 ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದೊಂದು ಕಲರು ನೋಡಿ, ಇದಕ್ಕೂ ತೋರಿಸ್ತೀನಿ ನಿಮ್ಗೆ ಯಾವ ಥರ ಕಾಣಿಸುತ್ತೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದೊಂದು ಬ್ಲೌಸಿಂದ. ಇದೆಲ್ಲ ರನ್ನಿಂಗ್ ಬ್ಲೌಸ್ ಇರುತ್ತೆ. ನಿಮಗೆ ಡೀಟೇಲ್ ಆಗಿ ಬೇಕು ಅಂತ ಅಂದರೆ ಪ್ಲೀಸ್ ವಾಟ್ಸಪ್ ಮಾಡಿ. ನೋಡಿ, ಇದೊಂದು ಕಲರು, ಎಲ್ಲ ಡಾರ್ಕ್ ಕಲರೇ ನಾನು ತೊಗೊಬಂದಿರೋ ಅಂಥದ್ದು. ಇಲ್ಲೇ ತುಂಬಾ ಸೇಲ್ ಆಯಿತು ನನಗೆ. ಇದು ರೆಡ್ ಕಲರಲ್ಲಿ 1 ಇಂಚ್ ಬಾರ್ಡ್ರ್, ಇದು ಅಷ್ಟೇ. ಇದಕ್ಕೂ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದು 900 ರೂಪಾಯಿ ಫ್ರೀ ಶಿಪ್ಪಿಂಗ್ ಇರುತ್ತೆ. ನೋಡಿ, ಇದೊಂದು ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಬಾಟಲ್ ಗ್ರೀನ್ಗೆ ಪಿಂಕ್ ಕಲರ್ ಬಾರ್ಡ್ರ್ ಕೊಟ್ಟಿದ್ದಾರೆ. ಫುಲ್ಲು ಏನು ಡಾರ್ಕ್ ಆಗಿ ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಅಂತೂ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಅಷ್ಟೇ ನಿಮಗೆ 1100 ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದಕ್ಕೂ ನೀವು ವೇರ್ ಮಾಡ್ಬೋದು ನೋಡಿ ಫ್ರೆಂಡ್ಸ್. ಇಲ್ಲ ಅಂದರೆ ಇದು ರನ್ನಿಂಗ್ಗೆ ಬ್ಲೌಸ್, ಪಿಂಕ್ ಕಲರ್ ಬ್ಲೌಸ್ ಬಂದಿದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದಂತೂ. ಒಂದು ಜಸ್ಟ್ ಈಗ ಈ ಥರ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಇದು ಬಂದು ಬ್ಲೌಸು ಪಿಂಕ್ ಕಲರಲ್ಲಿ ಕೊಟ್ಟಿದ್ದಾರೆ. ಮತ್ತು ಸೆರಗು ಅಷ್ಟೇ ಪಿಂಕ್ ಕಲರಲ್ಲಿ ಬಂದಿದೆ, ತುಂಬಾ ಚೆನ್ನಾಗಿದೆ ಮಾತ್ರ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಕಲರ್ ಕಾಂಬಿನೇಷನ್ನೇ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಇದಕ್ಕಂತೂ. ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ ಸ್ಯಾರಿಗಳು ಮಾತ್ರ. ನಂಗೆ ಜಸ್ಟು ಇಷ್ಟೇ ಫ್ರೆಂಡ್ಸ್ ಉಳ್ಕೊಂಡಿರೋದು. ಅದರಲ್ಲೂ ನಾನು ಇದರಲ್ಲಿ 2 3 2 3 ಕಲರ್ ತಂದಿದ್ದೆ. ನನಗೆ ಲೈಟ್ ಕಲರ್ಸು ಅಷ್ಟು ಸೇಲ್ ಆಗೋಲ್ಲ ಅಂತ ನನಗೆ ಗೊತ್ತು. ನನಗೆ ಡಾರ್ಕ್ ಕಲರ್ ತರಿಸಿದ್ರೆ ಖಂಡಿತ ಅದು ಸೇಲ್ ಆಗುತ್ತೆ ಅಂತ ಗೊತ್ತು. ಅದಕ್ಕೆ ನಾನು ಆದಷ್ಟು ಡಾರ್ಕ್ ಕಲರೇ ನಾನು ಎರಡೆರಡು ತೊಗೊಂಬರ್ತೀನಿ. ಅದರಲ್ಲಿ ಒಂದೊಂದು ಸೇಲ್ ಆಗಿಬಿಡುತ್ತೆ, ಒಂದೊಂದು ಉಳಿದ್ರೂ ನನಗೆ ಮತ್ತೆ ಸೇಲ್ ಹಾಗೆ ಆಗುತ್ತೆ. ಯಾಕೆಂದರೆ ಬೇರೆಯವರು ಬರ್ತಾರೆ, ತೊಗೊಂಡು ಹೋಗ್ತಾರೆ ಫ್ರೆಂಡ್ಸ್. ನಿಮಗೂ ಒಂದ್ಸಲ ತೋರಿಸೋಣ ಅಂತ ಅಂದ್ಬಿಟ್ಟು ತೋರಿಸ್ದೆ. ಇದಾಗಿತ್ತು ಫ್ರೆಂಡ್ಸ್ ವಿಡಿಯೋ.
ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮಗೆ ಈ ಸೀರೆಗಳಲ್ಲಿ ಯಾವುದಾದ್ರೂ ಇಷ್ಟ ಆದರೆ, ನಿಮಗೂ ಬೇಕು ಅಂತ ಅನಿಸಿದ್ರೆ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ನೀವು ಬೈ ಮಾಡ್ಕೋಬೋದು. Thank you for watching. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ತುಂಬಾ ಸಪೋರ್ಟ್ ಸಿಗ್ತಾ ಇದೆ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಹೊಸ್ದಾಗಿ ನೋಡ್ತಿರೋರು ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. Okay, bye.